ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾನಿವತ್ತು ಕಾಮಧೇನು ಕ್ಷೇತ್ರವನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಮಿನಿ ಮಂತ್ರಾಲಯ ಎಂದು ಕರೆದರೂ ಕೂಡ ತಪ್ಪಾಗಲಾರದು. ನೋಡಿ, ನಾನು ಹೊರಗಡೆಯಿಂದನೇ ಒಂದು ವಿಡಿಯೋ ಮಾಡಿಕೊಂಡೆ. ಇದು ಬಂದು ನೋಡಿ, ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಲೈಟ್ಸ್ ಎಲ್ಲ, ಅಂದರೆ ಸಂಜೆ ಟೈಮಲ್ಲಿ ನಾನು ಕೂಡ ಹೋಗಿದ್ದೆ, ಹಾಗಾಗಿ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ನೋಡಿ, ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಅಂದರೆ ನಾವಿಲ್ಲಿ ನೋಡಿ, ಇದು ಬಂದು ಅಂದರೆ ಈ ರೀತಿ ಮುಂದೆ ಕಟ್ಟಡ ನಿರ್ಮಾಣ ಆಗುತ್ತೆ ಅಂತ ಹಾಕಿದ್ದಾರೆ. ಕಟ್ಟಡದ ವಿನ್ಯಾಸ ಕೂಡ, ಚಿತ್ರ ಕೂಡ ಇದು ಈ ರೀತಿ ಆಗುತ್ತೆ. 108 ಕೋಟಿ ರೂಪಾಯಿ ವೆಚ್ಚದ ಪ್ರಾಜೆಕ್ಟು ತುಂಬಾ ಚೆನ್ನಾಗಿದೆ ಕೂಡ. ಅಂದರೆ ನಾವು ಕಷ್ಟ ಅಂತ ಬಂದವ್ರಿಗೆ ಯಾವತ್ತೂ ಕೂಡ ಇಲ್ಲಿ ಮೋಸ ಆಗೋದಿಲ್ಲ. ಆ ರಾಯರು ಅನುಗ್ರಹ ಎಲ್ಲರ ಮೇಲೂ ಕೂಡ ಸದಾ ಇರುತ್ತೆ. ಅಂದರೆ ನಾವು ಇಲ್ಲಿ ಏನಾದರೂ ಹರಕೆ ಮಾಡ್ಕೊಂಡು ಅಥವಾ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಬಂದು ತುಪ್ಪ ದೀಪ ಹಚ್ಚೋದ್ರಿಂದ ತುಂಬಾ ಪರಿಹಾರ ಆಗುತ್ತೆ ಕಷ್ಟಗಳೆಲ್ಲ. ಸುಮಾರು ಜನ ಬರ್ತಾ ಇರ್ತಾರೆ. ನಾವು ಕೂಡ ಅಂದರೆ ಇದು ನಮ್ಗೆ ಹತ್ರ ಇರೋದ್ರಿಂದ ನಾವಿಲ್ಲಿ ಅದು ಅಂದರೆ ಸಣ್ಣದಾಗೆ ದೇವಸ್ಥಾನ ಕೂಡ ಇದ್ದಾಗಿಂದನೂ ಹೋಗ್ತಾ ಇದ್ದೀವಿ ನಾವು. ಹಾಗಾಗಿ ನೋಡಿ, ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಂತಿದೆ. ಸಣ್ಣದಾಗಿ ಕೆಲಸ ಪ್ರಾರಂಭ ಆಗಿದ್ದು ಇವತ್ತು ಈ ಮಟ್ಟಕ್ಕೊಂದು ಹೆಸರು ಕೂಡ ಮಾಡಿದೆ. ನೋಡಿ, ಸುಮಾರು ದೂರದಿಂದ ಭಕ್ತಾದಿಗಳು ಸಹ ಬರ್ತಾರೆ. ನಾವಿದನ್ನು ಮಿನಿ ಮಂತ್ರಾಲಯ ಎಂದೇ ಕರಿತೀವಿ. ಅಂದರೆ ಅಲ್ಲಿ ಅಷ್ಟು ದೂರ ಹೋಗೋಕ್ಕೆ ನಮಗೆ ಆಗಲ್ಲ ಅನ್ನೋರು ಇಲ್ಲಿ ಪ್ರತಿ ವಾರ ಕೂಡ ಬಂದು ದೀಪ ಹಚ್ಚಿ ಅವ್ರ ಕಷ್ಟಗಳನ್ನ ಹೇಳ್ಕೊಳ್ತಾ ಹೋಗ್ತಾರೆ. ನೋಡಿ, ನೀವು ಕೂಡ ಒಂದು ಸತಿ ಬಂದು ರಾಯರನ್ನ ನೆನೆದು ಆಶೀರ್ವಾದ ಕೂಡ ತಗೊಳ್ಬೋದು. ತುಂಬಾ ಒಳ್ಳೆಯದಾಗುತ್ತೆ ಅಂತ ನಾನು ಕೂಡ ಹೇಳ್ತೀನಿ. ಇಲ್ಲಿ ಬಂದಿದ್ದವ್ರು ಸಹ ಹೇಳ್ತಾರೆ. ಅಂದರೆ ಮನ್ಸಿಗೆ ಬೇಜಾರಾದಾಗ ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಕೂತ್ಕೊಂಡು ಧ್ಯಾನ ಮಾಡ್ತಾ ಕೂಡ ಹೋಗ್ತಾರೆ. ಒಳಗಡೆ ನೋಡಿ, ಗರ್ಭಗುಡಿ ಆದಮೇಲೆ ಇದು ಸೇಮ್ ಮಂತ್ರಾಲಯದಲ್ಲಿ ಯಾವ ರೀತಿ ಹೊರಾಂಡ್ಲ ಅಂದರೆ ಹೊರಗಡೆ ಯಾವ ರೀತಿ ವಿನ್ಯಾಸ ಇದೆಯೋ ಅದೇ ರೀತಿ ಕೂಡ ಇದೆ. ನೋಡಿ, ಇಲ್ಲಿ ಬೃಂದಾವನ ಕೂಡ ಇದೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತೂ. ನಮ್ಮ Bangalore ಗೆ ಹತ್ರವಾಗಿರ್ತಕ್ಕಂತಹ ಈ ಒಂದು ದೇವಸ್ಥಾನ ಯಾರಿಗೆ ತಾನೇ ಗೊತ್ತಿಲ್ಲ. ಆಲ್ಮೋಸ್ಟ್ ಸುಮಾರು ಜನಕ್ಕೆ ಗೊತ್ತಿದೆ. ಇಲ್ಲಿ ಸುಮಾರು ದೂರದಿಂದ ಬರ್ತಾರೆ. ಇದು ಬಂದಿರ್ತಕ್ಕಂಥ ದೇವಸ್ಥಾನ ಇಲ್ಲಿ ವಡ್ರಳ್ಳಿ ಪಕ್ಕ. ಅಂದರೆ ಇದು ಬಂದು ಎರಡು ಕಡೆ ರೋಡಿಂದನೂ ಹೋಗ್ಬೋದು ನಾವು, ಮಾಗಡಿ ರೋಡಿಂದನೂ ಹೋಗ್ಬೋದು, ಇಲ್ಲ ಅಂದರೆ ತುಮಕೂರು ರೋಡು ಮಾದನಾಯಕನಹಳ್ಳಿಯಿಂದನೂ ಹೋಗ್ಬೋದು. ಎರಡೂ ರೋಡು ಮಧ್ಯ ಇದೆ ಈ ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ಅಂದರೆ ಮಾಗಡಿ ರೋಡಿಂದ ಅಂದರೆ ಕಡಬಗೆರೆ ಕ್ರಾಸ್ ಸಿಗುತ್ತಲ್ವ, ಆ ಕಡೆಯಿಂದ ಬರ್ಬೋದು, ಈ ಕಡೆ ತುಮಕೂರು ರೋಡಿಂದ ಕೂಡ ಬರ್ಬೋದು. ನೋಡಿ, ತುಂಬ ದೊಡ್ಡದಾಗಿದೆ. ಅಂದರೆ ನಮಗಿಲ್ಲಿ ಏನು ಬೇಕು ಅಥವಾ ನಾವೇನಾನ ವಿಗ್ರಹಗಳು ತೊಗೊಳ್ಬೇಕಾ, ಫೋಟೋಸ್ ತೊಗೊಳ್ಬೇಕಾ ಅನ್ನೋದು ಕೂಡ ಇಲ್ಲಿ ನಾವು ಶಾಪಿಂಗ್ ಕೂಡ ಮಾಡ್ಬೋದು. ಇಲ್ಲಿ ಅದಕ್ಕೆ ಆದಂತಹ ಒಂದು ಕೊಠಡಿ ಕೂಡ ನಿರ್ಮಾಣ ಮಾಡಿದ್ದಾರೆ ಇವರು. ರಥ ನೋಡಿ, ತುಂಬಾ ಚೆನ್ನಾಗಿದೆ, ತುಂಬ ಜನ ಬರ್ತಾರೆ. ನೀವು ಕೂಡ ಒಂದ್ಸತಿ ವಿಸಿಟ್ ಮಾಡಿ. ಅಂದರೆ ಯಾರ್ಯಾರಿಗೆ ಏನಾದರೂ ಕಷ್ಟ ಇದ್ದರೆ ಇಲ್ಲಿಗೆ ಬಂದು ಹರಕೆ ಮಾಡ್ಕೊಂಡು ನೀವು ಈ ದೇವಸ್ಥಾನ ಒಂದ್ಸತಿ ನೋಡ್ಕೊಂಡೋಗಿ, ತುಂಬಾ ಚೆನ್ನಾಗಿದೆ. ಮತ್ತು ಅನ್ನದಾನ ಕೂಡ ಇಲ್ಲಿ ಮಾಡ್ತಾರೆ ಪ್ರತಿ ಗುರುವಾರ. ಸುಮಾರು ಜನ ಬರ್ತಾರೆ. ನೀವೇ ಒಂದ್ಸತಿ ಬಂದು ನೋಡಿ ಎಷ್ಟು ಕ್ಯೂ ಇರುತ್ತೆ, ಎಷ್ಟು ರಶ್ ಇರುತ್ತೆ ಅಂತ. ಮತ್ತು ಭಕ್ತಾದಿಗಳು ದಾನ ಕೂಡ ಕೊಡ್ತಾರೆ. ಅಕ್ಕಿ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಅಂದರೆ ಅವ್ರಿಗೆ ಯಾವ ಥರ ನಡೆಯುತ್ತೋ ಬೆಲ್ಲ ಆ ರೀತಿ ಕೊಡ್ತಕ್ಕಂಥದ್ದು. ನೋಡಿ, ಇಲ್ಲಿ ತುಂಬಾ ಚೆನ್ನಾಗಿದೆ. ಇದೆಲ್ಲ ಹೊರಗಡೆದು ನೋಡಿ, ಇಲ್ಲಿ ಅನ್ನದಾನ ಕೂಡ ಮಾಡ್ತಾರೆ ಈ ಕಡೆ. ನೋಡಿ, ಇಲ್ಲಿ ಸುಮಾರು ಜನ ವ್ಯಾಪಾರ ಮಾಡಿಕೊಂಡು ಕೂಡ ಅವರು ಜೀವನನೂ ಕೂಡ ಸಾಗಿಸ್ತಾ ಇದ್ದಾರೆ. ಇದಿಷ್ಟು ಇವತ್ತಿನ video. Thank you for watching. Bye.